ನೋಡಲ್ ಅಧಿಕಾರಿಗಳಾದ ಶ್ರೀಯುತ ನಾಗೇಶ್ ಸರ್, ಶಿಕ್ಷಣ ಸಮನ್ವಯ ಅಧಿಕಾರಿ ಇವರುಗಳು ನಮ್ಮ ಗ್ರಾಮ ಪಂಚಾಯತ್ಗೆ ಆಗಮಿಸಿದ್ದಾರೆ. ಈ ಸಭೆನ ಸಾಮಾನ್ಯ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ಅವರ ಪಂಚಾಯತ್ ಪರವಾಗಿ ಕೇಳ್ಕೊಂತ ಇದ್ದೀನಿ. ಅದೇ ರೀತಿ ಇವತ್ತಿನ ಸಭೆಗೆ ಹೊಳೆಸಾಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಕಲಾವತಿ ಅವರು ಆಗಮಿಸಿದ್ದಾರೆ. ಅವರಿಗೂ ನಾವು ಪಂಚಾಯತ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ಈಗಾಗಲೇ ಕಳೆದ 3 ದಿನಗಳಿಂದ ನಮ್ಮ ಹೊಳೆಸಾಲು ಗ್ರಾಮ ಪಂಚಾಯಿತಿಯ ಸಾಮಾಜಿಕ ಲೆಕ್ಕ ಪರಿಶೋಧನೆಯ ತಾಲೂಕು ಮಟ್ಟದ ತಾಲೂಕು ಸಾಮಾಜಿಕ ಲೆಕ್ಕ ಪರಿಶೋಧನಾ ಅಧಿಕಾರಿಗಳಾದ ಶ್ರೀಯುತ ರಂಗರಾಜ್ ಸರ್ ಅವರು ಮತ್ತು ಅವರ ತಂಡದವರು ಕಳೆದ 3 ದಿನಗಳಿಂದ ಸಾಮಾಜಿಕ ಲೆಕ್ಕ ಪರಿಶೋಧನೆ ಯಶಸ್ವಿಯಾಗಿ ನಡೆಸಿಕೊಂಡು ಇವತ್ತಿನ ಸಭೆನ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಪಂಚಾಯತ್ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೊಡ್ತಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇತರ ಇಲಾಖಾ ಅಧಿಕಾರಿಗಳು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಮತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಗ್ರಾಮ ಪಂಚಾಯತ್ ಸದಸ್ಯರು ಆಗಮಿಸಿದ್ದಾರೆ. ಅವ್ರಿಗೂ ಮತ್ತು ಗ್ರಾಮಸ್ಥರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ನೌಕರ ವರ್ಗದವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರಥಮವಾಗಿ ಇವತ್ತಿನ ಸಭೆನ ನಾವು ನಾಡಗೀತೆ ಮೂಲಕ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ.
ನೀವೇನು ಮಾಡ್ತೀರಿ ಭಾವನಗರ?
ನಾವೇ ಮಾಡ್ಕೊತೀವಿ.
ಏನಪ್ಪ ಆಟೆಗ್ಲಿ ಮೊಬೈಲ್ ಹಿಡ್ಕೊಂಡು ನಿಂತಿದ್ದು? ಹೋದಣ.
ಮೊದಲನೇದಾಗಿ ಪರಿಶೋಧನೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಸಂಬಂಧಿಸಿದಂತೆ ಈಗಾಗಲೇ ಗ್ರಾಮ ಪಂಚಾಯತ್ ವತಿಯಿಂದ ನಾವು ಆಹ್ವಾನ ಪತ್ರಿಕೆ ಮಾಡಿದ್ವಿ.
ಹೋದಣ.
ಆ ಲೆಕ್ಕ ಪರಿಶೋಧನೆ ಸಂಬಂಧಿಸಿದಂತೆ ಈಗಾಗಲೇ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಖಾತ್ರಿ ಯೋಜನೆ 15ನೇ ಹಣಕಾಸು ಅನುದಾನ
ಸರ್ ನಡ್ರಿ ಒಳಗಡೆ.
T Narsipura taluk ತಲಕಾಡು ಹೋಬಳಿ ಹೊಳೆಸಾಲು ಗ್ರಾಮಪಂಚಾಯಿತಿ ದಿನಾಂಕ 30/7/24ರಂದು, ಅಂದರೆ ಇಂದು ಮಂಗಳವಾರ ಬೆಳಗ್ಗೆ ನಿಗದಿತ ಸಮಯದಲ್ಲಿ ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಕಲಾವತಿರವರ ನೇತೃತ್ವದಲ್ಲಿ ಮತ್ತು ಗ್ರಾಮ ಪಂಚಾಯತ್ ನೋಡಲ್ ಅಧಿಕಾರಿಗಳಾದ ಶ್ರೀ ನಾಗೇಶ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಮತ್ತು 15ನೇ ಹಣಕಾಸು ಅನುದಾನ ವೆಚ್ಚದ ಸಂಬಂಧಿಸಿದಂತೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಗ್ರಾಮ ಸಭೆಗೆ ಏರ್ಪಡಿಸಲಾಗಿದ್ದು, ಈ ಸಭೆಗೆ ಚುನಾಯಿತ ಪ್ರತಿನಿಧಿಗಳಾದ ಗ್ರಾಮ ಪಂಚಾಯತ್ ಮಾನ್ಯ ಉಪಾಧ್ಯಕ್ಷರು ಮತ್ತು ಮಾನ್ಯ ಸದಸ್ಯರುಗಳು, ಅನುಷ್ಠಾನ ಇಲಾಖಾ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಸಭೆಗೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಆಹ್ವಾನ ಪತ್ರಿಕೆಯಲ್ಲಿ ಸೂಚಿಸಿದಂತೆ ದಿನಾಂಕ 30/7/24ರಂದು ನಾವು ಈ ಗ್ರಾಮ ಪಂಚಾಯತಿ ಕಚೇರಿ ಆವರಣದಲ್ಲಿ ಸೂಚಿಸಿದಂತೆ ಇವತ್ತಿನ ಕಾರ್ಯಕ್ರಮ ಏರ್ಪಡಿಸಿದ್ವಿ.
ಅವ್ರನ್ನ ಈ ಕಡೆ ಕುಂದಿಸ್ಬಿಡು, ನಾನು ಹೋಗ್ಬೇಕು ಆ ಕಡೆಗೆ.
ಈ ಆಹ್ವಾನ ಪತ್ರಿಕೆಯಲ್ಲಿ ಸೂಚಿಸಿದಂತೆ ನಾವು ಚರ್ಚಿಸಬೇಕಾದ ವಿಷಯಗಳು 23-24ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ವರದಿ ಮಂಡನೆ ಮಾಡುವಂಥದ್ದು ಮತ್ತು 15ನೇ ಹಣಕಾಸು ಅನುದಾನ ಖರ್ಚು ಸಂಬಂಧಿಸಿದಂತೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ವರದಿ ಮಾಡುವಂಥದ್ದು, ಅದರ ಜೊತೆಗೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಇತರೆ ವಿಷಯಗಳು.
ಲೇಡೀಸ್.
ಇದ್ರ ಜೊತೆಗೆ ಇಲ್ಲಿ ಭಾಗವಹಿಸುವಂತಹ ಎಲ್ಲ ಸಿಬ್ಬಂದಿ ವರ್ಗದವರು ನಾವು ಸ್ವಾಗತ ಕೋರ್ತಾ ಈ ಆಹ್ವಾನ ಪತ್ರಿಕೆ ಮಾಡಿದ್ವಿ. ಈ ಇದರ ಆಹ್ವಾನ ಪತ್ರಿಕೆ ಅನುಗುಣವಾಗಿ ಮತ್ತು ಈ ವಿಷಯಗಳ ಅನುಗುಣವಾಗಿ ಇವತ್ತಿನ ಸಭೆ ನಡೆಸಿಕೊಡ್ಬೇಕಾಗಿ ಸಭೆಗೆ ಮೊದಲನೇದಾಗಿ ಇವತ್ತಿನ ಸಭೆಯ ವಿಷಯ ಬಗ್ಗೆ ಮಂಡನೆ ಬಗ್ಗೆ ನಮ್ಮ ತಾಲೂಕು ಸಾಮಾಜಿಕ ಲೆಕ್ಕ ಪರಿಶೋಧನಾ ಅಧಿಕಾರಿಗಳಾದ ಶ್ರೀಯುತ ನಾರಾಯಣ ಸರ್ ಅವರು ವಿಷಯವಾರು ಇವತ್ತಿನ ಸಭೆಯನ್ನು ನಡೆಸಿಕೊಡ್ಬೇಕಾಗಿ ನಾಗೇಶ್ ಸರ್ ಅವರಿಗೆ
ಎಲ್ಲರಿಗೂ ನಮಸ್ಕಾರ. ಹೊಳೆಸಾಲು ಗ್ರಾಮ ಪಂಚಾಯಿತಿಯ ಈ ಒಂದು 23-24ನೇ ಸಾಲಿನಲ್ಲಿ ಏನು ಕಾಮಗಾರಿಗಳಿಗೆ ಖರ್ಚನ್ನು ಮಾಡಿದ್ದಾರೆ, ಅದರ ಒಂದು ಸಾಮಾಜಿಕ ಪರಿಶೋಧನಾ ವರದಿಯನ್ನು ಮಂಡಿಸಲು ಆಯೋಜಿಸಿರ್ತಕ್ಕಂಥ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನೋಡಲ್ ಅಧಿಕಾರಿಯವರಂತ ಶ್ರೀ ನಾಗೇಶ್ ಸರ್ ಅವರೇ ಹಾಗೂ ಈ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ಹಾಗೂ ಈ ಸಭೆಗೆ ಆಗಮಿಸಿರ್ತಕ್ಕಂಥ ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ ಮತ್ತು ಸಾಮಾಜಿಕ ಅರಣ್ಯ ಇಲಾಖೆಯ ಅಧಿಕಾರಿ ಮಿತ್ರರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಏನು ಪಂಚಾಯತಿ ವ್ಯಾಪ್ತಿಯ ಗ್ರಾಮಸ್ಥರೇ, ನಾವು ಇವತ್ತು 2023-24ನೇ ಸಾಲಿನಲ್ಲಿ ಏನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಖರ್ಚನ್ನ ಭರಿಸಿದ್ದಾರೆ, ಅದರ ಒಂದು ಕಾಮಗಾರಿಗಳ ವಿವರಣವನ್ನ ತಮ್ಮ ಮುಂದೆ ತಿಳಿಸ್ಕೊಡ್ತಕ್ಕಂಥದ್ದು. ಇದ್ರ ಜೊತೆನಲ್ಲಿ ಅದೇ 23-24ನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿಯಿಂದ ಏನು 15ನೇ ಹಣಕಾಸು ಅನುದಾನದಲ್ಲಿ ಖರ್ಚನ್ನ ಮಾಡಿದ್ದಾರೆ, ಅದರ ಒಂದು ಮಾಹಿತಿಯನ್ನು ಸಹ ಇದರ ಜೊತೆಯಲ್ಲಿ ತಿಳಿಸ್ಕೊಡ್ತಕ್ಕಂಥದ್ದು. ಮತ್ತು ತಾಲೂಕ್ ಪಂಚಾಯತಿ ಅನುದಾನದಲ್ಲಿ 2020-21 ಮತ್ತು 21-22ನೇ ಸಾಲಿನಲ್ಲಿ ಏನು ಏನು ಕಾಮಗಾರಿಗಳಿಗೆ ವೆಚ್ಚವನ್ನ ಭರಿಸಿದ್ದಾರೆ, ಅದರ ಒಂದು ಮಾಹಿತಿಯನ್ನು ಸಹ ಇವತ್ತಿನ ಒಂದು ಸಭೆಯಲ್ಲಿ ನಾವು ವರದಿಯನ್ನ ಮಂಡಿಸ್ತಾ ಇದ್ದೀವಿ. ಮತ್ತೆ ಈ ವರದಿಗೆ ಸಂಬಂಧಪಟ್ಟಂತೆ ನಾವು ವರದಿಯನ್ನ ಓದಿದ ನಂತರ ಅದಕ್ಕೆ ಸಂಬಂಧಪಟ್ಟಂತ ಏನಾದರೂ ತಮ್ಮಿಂದ ಅನಿಸಿಕೆಗಳಾಗಿರ್ಬೋದು ಅಥವಾ ಅಹವಾಲುಗಳಾಗಿರ್ಬೋದು ಅಥವಾ ದೂರುಗಳಾಗಿರ್ಬೋದು, ಏನಾದರೂ ವಿಷಯ ಇದ್ರೆ ನಾವು ಸಭೆಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ನನ್ನ ವರದಿಯನ್ನ ಮಂಡಿಸಕ್ಕೆ ಪ್ರಾರಂಭಿಸ್ತಾ ಇದ್ದೇನೆ. 22-23ನೇ ಸಾಲಿನಲ್ಲಿ, ಅಂದ್ರೆ 23-24ನೇ ಸಾಲಿನಲ್ಲಿ ಅನುಷ್ಠಾನ ಅವಧಿಯ ಮೊದಲನೇ ಹಾಗೂ ಎರಡನೇ ವೆಚ್ಚದಾರರು ನಮ್ಮಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಅಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರಾಗಿದ್ದವರು ಶ್ರೀನಿವಾಸ ಮೂರ್ತಿ ಅವರು.
2023-24 ಈ ಖರ್ಚಿಗೆ ಸಂಬಂಧಪಟ್ಟಂತೆ PDOs ಇದ್ದದ್ದು. ಅಧ್ಯಕ್ಷರು ಪರಮೇಶ್ವರ್ ಮತ್ತೆ ಕಲಾವತಿ. ಈಗ ಇರ್ತಕ್ಕಂಥವ್ರು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕಲಾವತಿ ಅವರು, ಮತ್ತೆ ನಮ್ಮ EO ಅವರು ಕೃಷ್ಣ ಅವರು, ಸಹಾಯಕ ನಿರ್ದೇಶಕರು ಶಶಿಕುಮಾರ್ ಅವರು, ತಾಂತ್ರಿಕ ಸಂಯೋಜಕರು ಹರ್ಷಿತಾ, ನಮ್ಮ ತಾಂತ್ರಿಕ ಸಹಾಯಕ ಇಂಜಿನಿಯರ್ ಪ್ರಶಾಂತ್ ಅವರು, ಈಗ ಇರ್ತಕ್ಕಂಥ PDO ಅವರು ಚಿದಾನಂದ್ ಅವರು, ಮತ್ತೆ ಕಾರ್ಯದರ್ಶಿ ಮಾದಯ್ಯ ಅವರು, ನಮ್ಮ ಕಾಯಕ ಬಂದು ಚಂದ್ರಶೇಖರ್. ಇವು ಒಂದು ಸಾಮಾನ್ಯ ಮಾಹಿತಿ ನಿಮಗೆ ಗೊತ್ತಾಗ್ಲಿ ಅಂತ ವಿಚಾರ ಹೇಳ್ತಾ ಇರೋದು. ಮತ್ತೆ ಇನ್ನು ಮತ್ತೊಂದು ಯೋಜನೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಮಾಹಿತಿ ಹೇಳೋದಾದ್ರೆ, ಪಂಚಾಯತಿ ವ್ಯಾಪ್ತಿಯಲ್ಲಿ 7 ಗ್ರಾಮಗಳಿದೆ. 7 ಗ್ರಾಮಗಳಿಂದ 7049 ಜನಸಂಖ್ಯೆ ಇದೆ.